Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಒಂದೊಳ್ಳೆ ಬಟಾಣಿ ಚಿತ್ರಾನ್ನ ಮಾಡೋಣ ಕಣ್ರಿ. ಅದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕೇ ಬೇಕಾಗ್ತದೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಲಿ. ನೋಡಿ ಸ್ನೇಹಿತರೆ, ಎಣ್ಣೆ ಕಾದಿದೆ ಕಣ್ರಿ. ಈಗ ಶೇಂಗಾ ಬೀಜ ಹಾಕ್ಕೊಳ್ಳೋಣ. ಶೇಂಗಾ ಬೀಜ ನಿಮಗೆ ಆಪ್ಷನಲ್ಲು, ಬೇಕಿದ್ದರೆ ಹಾಕೋಬೋದು, ಬೇಡ ಅಂದರೆ ಬೇಡ. ಟೇಸ್ಟ್ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಅದಾದಮೇಲೆ ಸಾಸಿವೆ, ಸಾಸಿವೆ ಆದಮೇಲೆ ಸ್ವಲ್ಪನೇ ಸ್ವಲ್ಪ ಜೀರಿಗೆ. ಇದು ಶೇಂಗಾ ಬೀಜ ಸ್ವಲ್ಪ ಫ್ರೈ ಆಗೋವರೆಗೂ ಇದನ್ನು ಫ್ರೈ ಮಾಡೋಣ. ಸ್ವಲ್ಪ ಕಡಲೆಬೇಳೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಬೇಕಿದ್ದರೆ ಜಾಸ್ತಿನೂ ಸಹ ಜಾಸ್ತಿ ಕಮ್ಮಿನೂ ಸಹ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಎರ್ ಎರಡು ಸಹ ಫ್ರೈ ಆಗ್ತಾ ಇದ್ದಂಗೆ ನಾವಿಲ್ಲಿ ಸಣ್ಣದಾಗಿ ಇಲ್ಲಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಒಂದು ಮೂರು ಈರುಳ್ಳಿ ನಾನು ಹಾಕ್ಕೊಂಡಿದ್ದೀನಿ. ಎರಡು ಟೈಮಿಗೆ ಆಗೋ ಟೈಮ್ ಟೈಪು ನಾಲ್ಕು ಜನಕ್ಕೆ ಆಗುತ್ತೆ. ಇದನ್ನ ಇವಾಗ ಹಸಿ ವಾಸನೆ ಎಲ್ಲ ಹೋಗಬೇಕು ಈರುಳ್ಳಿದು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಾ ಇರೋರು ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಒತ್ತಿದ ಮೇಲೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ ಸ್ನೇಹಿತರೆ, ಅದನ್ನು ಸಹ ಓಕೆ ಮಾಡ್ಕೊಳ್ಳಿ. ನಂದೆಲ್ಲ ನೋಟಿಫಿಕೇಷನ್ ವೀಡಿಯೋಸು ಸಹ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪೇನಕ್ಕೆ ಅಂದರೆ ಈರುಳ್ಳಿ ಬೇಗ ಫ್ರೈ ಆಗ್ತದೆ ಅಂತ. ನೋಡಿ ಸ್ನೇಹಿತರೆ, ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಬಟಾಣಿ ಫ್ರೆಶ್ ಆಗಿರೋವಂಥದ್ದು. ಬಟಾಣಿ ರೈಸ್ ಅಂದಮೇಲೆ ಬಟಾಣಿ ಸ್ವಲ್ಪ ಜಾಸ್ತಿನೇ ಇರಬೇಕು, ಹಾಗಾಗಿ ಬಟಾಣಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ತರಕಾರಿನೂ ಸಹ ಹಾಕೋಬೋದು. ಅದರಲ್ಲಿ ಬರೀ ಬಟಾಣಿ ರೈಸ್ ಆಗಿರೋದ್ರಿಂದ ಬಟಾಣಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಇದ್ರು ಅಂದರೆ ಒಂದು ಎರಡೇ ಎರಡು ಬೀನ್ಸು ಆ ಥರ ಹೆಚ್ಚಿ ಸಣ್ಣದಾಗಿ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ಳಿ, ಇನ್ನೂ ಟೇಸ್ಟ್ ಸಹ ಸಖತ್ತಾಗಿರುತ್ತೆ. ಈಗ ಅದು ಫ್ರೈ ಆಗ್ತಿದ್ದಂಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ, ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಕರಿಬೇವು ಸೊಪ್ಪು ಎರಡನ್ನೂ ಸಹ ಹಾಕೋಣ. ಯಾಕೆಂದರೆ ಎಣ್ಣೆಯಲ್ಲಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು ಅಂದರೆ ಖಾರ ಎಕ್ಸ್ಪೆಂಡ್ ಆಗ್ತದೆ. ಹಾಗೆ ನಾವು ರೈಸ್ ಜೊತೆ ಹಸಿಮೆಣ್ಸಿನ್ಕಾಯಿನೂ ಸಹ ಹಾಗೆ ತಿಂದ್ಬಿಡ್ಬೋದು. ನಾನಿಲ್ಲಿ ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ತಗೊಳ್ಳಿ.
ನೋಡಿ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಈರುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಚಿತ್ರಾನ್ನ ಒಂದು ಚಿತ್ರಾನ್ನದ ಗೊಜ್ಜು ಒಂದು ಎರಡು ದಿನ ಆದರೂ ಇರ್ತದೆ. ಈರುಳ್ಳಿ ಫ್ರೈ ಆಗಿಲ್ಲ ಅಂದರೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ, ಹಾಗೆ ಆ ಫಂಗಸ್ ಸಹ ಬರ್ಲಿಕ್ಕೆ ಸ್ಟಾರ್ಟ್ ಆಗಿ ಹೋಗ್ತದೆ. ಈರುಳ್ಳಿ ಚಿತ್ರಾನ್ನಕ್ಕೆ ಮಾತ್ರ ಈರುಳ್ಳಿ ಅಂತೂ ಪರ್ಫೆಕ್ಟಾಗಿ ಫ್ರೈ ಆಗಿರಬೇಕು. ಅವಾಗ ಮಾತ್ರ ಎರಡು ದಿನ ಚಿತ್ರಾನ್ನ ಹೊರಗಡೆ ಚಿತ್ರಾನ್ನದ ಗೊಜ್ಜು ಹೊರಗಡೆ ಇಟ್ಟರೂ ಸಹ ಏನೂ ಆಗೋದಿಲ್ಲ. ಇವಾಗ ಇದು ಫ್ರೈ ಆಗ್ತಿದ್ದಂಗೆ ಸ್ನೇಹಿತರೆ ಒಂದು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನನೂ ಸಹ ಇದರಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಈಗ ಸಣ್ಣದಾಗಿ ಹೆಚ್ಚಿರೋಂಥ ಒಂದೇ ಒಂದು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಅದು ಸ್ವಲ್ಪ ಎಣ್ಣೆಲ್ಲೇ ಆಗಲಿ, ಹಾಗೆ ಫ್ರೈ ಆಗಲಿ. ಒಂದು ಎರಡು ನಿಮಿಷ ಫ್ರೈ ಆದರೆ ಸಾಕು. ನಾನು ಆವಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ ಸ್ನೇಹಿತರೆ. ಇವಾಗ ಪೂರ್ತಿಯಾಗಿ ಎಷ್ಟು ಬೇಕೋ ಚಿತ್ರಾನ್ನದ ಗೊಜ್ಜಿಗೆ ಅಷ್ಟು ಸಹ ಉಪ್ಪು ಹಾಕಿದ್ದೇನೆ. ಈಗ ಒಂದು ಎರಡು ಸೆಕೆಂಡು ಮಿಕ್ಸ್ ಕೊಡುವ, ಪೂರ್ತಿ ಆ ಉಪ್ಪೆಲ್ಲ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೆ ನೋಡಿ ಸ್ನೇಹಿತರೆ, ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಕಾಯಿ ತುರಿ. ಕಾಯಿನ ಸೆರೆಮನೆಯಲ್ಲೇ ಸರ್ದಿರಬೇಕು ಸ್ನೇಹಿತರೆ, ಆವಾಗಲೇ ಒಂದು ಒಳ್ಳೆ ಟೇಸ್ಟು. ನಾನಿವಾಗ ಸ್ಟವ್ನ ಆಫ್ ಮಾಡಿ ಇಟ್ಕೊಂಡಿದ್ದೇನೆ. ನಿಂಬೆಹಣ್ಣು ಆಪ್ಷನ್ನು ಸ್ನೇಹಿತರೆ, ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ನಿಂಬೆಹಣ್ಣು ಹಾಕೊಂಡ್ರೆ ಒಂದು ಸ್ವಲ್ಪ ಟ್ಯಾಂಗಿ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ನೋಡಿ, ಸೈಡಿಗೆ ಇಳಿಸ್ಕೊಂಡಿದ್ದೀನಿ ನಾನು. ಇಳಿಸ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡುವ. ಮಿಕ್ಸ್ ಕೊಟ್ಟು ಈ ಗೊಜ್ಜು ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಬಿಡೋಣ. ನಾನು ಸ್ವಲ್ಪ ಎಕ್ಸ್ಟ್ರಾನೇ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನನಗೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ಅವಾಗವಾಗ ಸಿಕ್ಕಿದ್ರೆ ಮೂರು ಟೈಮು ಸಹ ಇದನ್ನೇ ತಿಂದ್ಬಿಡ್ತೇನೆ. ಇವಾಗ ಇದು ಕಲಸಿದ ಮಿಕ್ಸ್ ಆಗಿದೆ ಚೆನ್ನಾಗಿ. ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ ಗೊಜ್ಜನ್ನ. ಮತ್ತು ಇನ್ನೊಂದು ಸ್ವಲ್ಪ ಗೊಜ್ಜಲ್ಲಿ ಅನ್ನನ ಕಲಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನನ್ನ ಮಗನ ಲಂಚ್ ಬಾಕ್ಸಿಗೆ ಮತ್ತು ತಿಂಡಿ ಇಲ್ಲಿ ಮನೇಲಿ ತಿನ್ನಲಿಕ್ಕೆ ಎಷ್ಟು ಬೇಕೋ ಅಷ್ಟು ರೈಸ್ ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಇದು ನೀಟಾಗಿ ಸ್ಪ್ರೆಡ್ ಆಗೋ ಥರ ಕಲಿಸ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಫಟಾಫಟ್ ಅಂತ ಮಾಡೋವಂಥ ಬಟಾಣಿ ಚಿತ್ರಾನ್ನ ಎಷ್ಟು ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಯಿತು ಅಂತ. ಇವಾಗ ಬಟಾಣಿದು ಸೀಸನ್ ಇರೋ ಕಾರಣ ಬಟಾಣಿನ ಫ್ರೆಶ್ಶಾಗಿ ತೊಗೊಬಂದು ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you.